ತೊಳೆಲ್ಲ, ಆಮೇಲೆ ಬಾ, ಆಮೇಲೆ ಪೈಪ್ ಇಟ್ಕೊಬಂದು ಅಲ್ಲಿ ಹಾಕಿ.
ನಾನೇ ಎಲ್ಲ ಮಾಡಿರೋದು.
ಇಲ್ಲೆಲ್ಲ ಇಲ್ಲೆಲ್ಲ ತೊಳೆಲ್ಲ.
ನಾನೇ ಮಾಡಿರೋದು. ಕಸ ಗುಡಿಸಿ, ಮನೆ ಒರೆಸಿ, ಬಾಗಿಲು ತೊಳೆದು, ರಂಗೋಲಿ ಬಿಟ್ಟು, ಅರ್ಶಿನ ಕುಂಕುಮ ಇಟ್ಟು, ಪಲಾವ್ ಮಾಡಿ, ಮನೆ ಎಲ್ಲ ಒರೆಸಿ.
ಇರು ಇರು. ಶಿಲ್ಪಮ್ಮನ ಕಿಪ್ಪೆನ ಸುಬೇನು ಕಿಪ್ಪೆನ ಸುಬೇನು.
ಒಂದು ನಿಮಿಷ, ನೀವು ಕಿರ್ಚಬೇಡಿ, ನೀವು ಕಿರ್ಚಬೇಡಿ. ಕಿರ್ಚೋದು ನಾನಲ್ಲ, ನಾನು ಮಾತಾಡ್ತಾ ಇದ್ದೀನಿ. ಕಿರ್ಚುತ್ತಾ ಇರೋದು ನೀವು, ನಾನು ಮಾತಾಡ್ತಾ ಇರೋದು ಅಷ್ಟೇ. ಫಸ್ಟು ನನ್ನ ಮಾತು.
ಆಯ್ತು ಹೇಳಿ, ಆಯ್ತು ಮೇಡಮ್, ಹೇಳಿ.
ನಾನು ಅಡುಗೆ ಮನೆ ಕ್ಲೀನ್ ಮಾಡಿ, ಟೊಮೊಟೊ ಸಾರು ಮಾಡಿ, ಅನ್ನ ಮಾಡಿ, ಪಲಾವ್ ಮಾಡಿ, ಆಮೇಲೆ ನಿನಗೆ ಇದ್ಕಿದ ಬೇಳೆದು ಸ್ನ್ಯಾಕ್ಸ್ ಮಾಡಿ, ಎಲ್ಲ ಮಾಡಿರೋದು ನಾನು. ನೀವು ಬರೀ ಇವಾಗ ತಿಂದು ಮಲ್ಕೊಂಡ್ರಿ, ತಲೆ ಸ್ನಾನ ಮಾಡಿದ್ರಿ, ಎದ್ರಿ. ಇವಾಗ ಎದ್ದು ಹೂವು ತಂದಮೇಲೆ ಬಿಲ್ಡಪ್ ಕೊಡ್ತಾ ಇದ್ದೀರಾ. ಪ್ಯಾಂಟ್ ಮೇಲೆ ಒಂದು ಪಂಚೆ ಸುತ್ಕೊಂಡು ನನಗೆ ಬಂದು ಮಾತಾಡ್ತೀರಾ. ಅದರಲ್ಲೂ ಬೇರೆ ಏನು, ಹೇಳಿ ಮೇಡಮ್ ಹೇಳಿ, ಆಯಿತು ಮೇಡಮ್ ಹೇಳಿ, ಎಲ್ಲ ನಿಮ್ಮ ಅಪ್ಪಂದೇ ಆಟಿಟ್ಯೂಡು ಅಲ್ವಾ?
ಆ ಶಿಲ್ಪನ್ ಕಷ್ಟೇ ಇವಾಗ. ಆಮೇಲೆ ಎಲ್ಲ ಎಲ್ಲ ಕ್ಲೀನ್ ಮಾಡ್ತಿಲ್ಲ ಶಿಲ್ಪನ ಹತ್ರ.
ಶಿಲ್ಪ ಯಾಕೆ ಬಂದು ಕ್ಲೀನ್ ಮಾಡ್ತಾಳೆ? ಅವಳು ಬರೋದೇ 15 ದಿನಕ್ಕೋ ತಿಂಗ್ಳಿಗೋ ಒಂದ್ಸರಿ ಬರ್ತಾಳೆ.
ಹಾ.
ನಾವು ಇರೋರು ನಾವು ಕ್ಲೀನ್ ಮಾಡಬೇಕು.
ನೀನು ಆ ಕಸ್ಬು ಕಸ್ಬುದು ಆ ಮೈಸ್ಕೆ ಅವ್ಗೆ.
ಯಾರಿಗೆ?
ಅವ್ಗೆ ಟೈಟಿ ಮಲ ಏನ್ ಮಾಡಲ್ಲ. ಅವ್ರು ನೋಡಿ ಈ ಮಾತಾಡ ಅಮ್ಮ ತರ ಅಂತೀಯ, ಅದಾದ್ರೆ ಆ ಟಿವಿ ಹಾಕಿ ಹೋಗುವಂತೆ ಅಂತೀಯ. ಅಲ್ಲಿ ನೋಡಿ ಅಲ್ಲಿ.
ಕಿರ್ಚಬೇಡ, ಕಿರ್ಚಬೇಡ, ನಿಧಾನಕ್ಕೆ ಮಾತಾಡಿ, ನಿಧಾನಕ್ಕೆ ಮಾತಾಡಿ ಮೇಡಮ್, ಕಿರ್ಚಬೇಡಿ.
ಆಮೇಲೆ ಇದ್ ಮಾಡಿ ಅಲ್ಲಿ ಇಲ್ಲೆಲ್ಲ ತೊಳೆಲ್ಲ, ಅಲ್ಲೆಲ್ಲ ತೊಳೆಲ್ಲ, ಇಲ್ಲಿ ನೋಡಿ ಫಿಶ್ ಟ್ಯಾಂಕ್ ತೊಗಲ್ಲ, ಅಲ್ಲಿ ನೋಡಿ ಉತ್ತರ.
ಫಿಶ್ ಟ್ಯಾಂಕ್ ನಾನು ಯಾಕೆ ತೊಳಿಲಿ? ತೊಳಿರಿ ಅಪ್ಪ ಮಗಳು ಸೇರಿಕೊಂಡು. ನಾನು ಹೇಳಿ, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ. ಫಿಶ್ ಟ್ಯಾಂಕು ಫಿಶ್ ಬೇಕು ಅಂತ ನಾನು ತಗೊಂಡು ಬನ್ನ? ನಾನು ತಂದ, ನೀನು ತಂದಿದ್ದ ಫಿಶ್ ಬೇಕು ಅಂತ? ನೀನು ಕ್ಲೀನ್ ಮಾಡಬೇಕು. ಎಲ್ಲ ಮಾಡೋದ್ರಲ್ಲಿ ಆ ಫಿಶ್ ಟ್ಯಾಂಕ್ ಬೇರೆ ಕ್ಲೀನ್ ಮಾಡ್ತಾರೆ. ಮಾಡ್ಕೋ. ಎಷ್ಟು ಆಡ್ತಿದ್ಯಾ ನೀನು? ಎರಡು ಮೊಳ ಒಂದಷ್ಟು ಉದ್ದ ಇಲ್ಲ ನೀನು. ಎಷ್ಟು ಮಾತಾಡ್ತೀಯ, ನಮಗೆ ಬಾಯಿ ಮುಚ್ಚಿಸ್ತೀಯ ನೀನು? ಯಾಕೆ ನನಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತನಾ?
ಇಲ್ಲ.
ಹಾಂ ಹಾಂ.
ಅಲ್ಲಿ ಮೇಡಮ್, ಇಲ್ಲಿ ಈ ಮ್ಯಾಚ್ ಅಂತ ಅಲ್ಲಿ ನೋಡಿ ಬಾಗು ತೆಗ್ದಿರಲ್ಲ. ಇಲ್ಲಿ ಅಮ್ಮ ತೆರಲ್ಲ, ಅಲ್ಲಲ್ಲೇ ಇಬಾದಲ್ಲ.
ನಾವು ಕರೆಸ್ತೀವಪ್ಪ, ನಮಗೂ ಇದ್ದಾರೆ ಜನಗಳು, ಕರೆಸ್ತೀವಿ. ಎತ್ತಾಕೊಂಡು ಹೋಗ್ಬಿಡ್ತಾರೆ ಬಂದು ನಿನ್ನನ್ನು.
ಸರಿಯಾಗೈತೆ ನಿಮ್ದೆಲ್ಲ.
ಹಾಂ, ನಾವು ಸರಿಯಾಗಿ ಹೇಳ್ತಾ ಇರೋದು. ನಮ್ಮ ಜನ ಕರ್ಸಿದ್ರೆ.
ನಮ್ಗೆ ಮಾತಾಡಿ ಮಾತಾಡಿ ಮಾತಾಡಿ, ನಾನು ಸುಸ್ತಾಗ್ತೈತೆ.
ಹಾಂ ಹಾಂ, ಹಾಕು ಹಾಕು.
ಬಿಡು.
ಏನು ಮಾತಾಡ್ತಾಳ್ರಿ ನೀವು ನಾನು.
ನೋಡಪ್ಪ, ಬಾಬು ಹಾಕೋತಾ ಇದೆ, ಟೀ ಹಾಕೊತೀನಿ ಅಂತವ್ರೆ.
ನ್ಯಾಯ ನೀತಿ, ನ್ಯಾಯ ನೀತಿ ಎಲ್ಲಿದೆ ಅದು? ಇಲ್ಲ ಬಾಪ, ನಾನು ಇರೋದಂಕ ಏನು ಮಾಡೋಕ್ಕಾಗಲ್ಲ. ಕರ್ಸೇನು, ಯಾರನ್ನ ಕರ್ಸ್ತೀಯ ಕರ್ಸ್ರೇನು.
ನಮ್ಮ ಕಡೆಯವ್ರು ಬಂದರೆ ಎತ್ತಾಕೊಂಡು ಹೋಯ್ತಾರದು.
ಬರೋ, ನಾವು ಯಾರು ಅನ್ನು ನೋಡು, ಹಿಂಗನ್ನು ಹಿಂಗನ್ನು, ನಾವು ಯಾರು ತೊಡೆ ತಟ್ಟು, ನಾವು ಯಾರು ಗೊತ್ತಾ ಅನ್ನು ಅಮ್ಮಂಗೆ.
ಹಂಗೆಲ್ಲ ಮಾಡಲ್ಲ ನಾನು.
ಯಾಕೆ?
ಯಾರೋ ಒಬ್ಬ ಇದೆ ನನಗೆ ಗೊತ್ತಾ?
ಏನು?
ಯಾರೇನು?
ಯಾರು?
ಬಲಯ್ಯ.
ಆ.
ನಿನಗೆ ಐತೆ ಮೋಟು.